ನಮಸ್ಕಾರ ರೀ ಫ್ರೆಂಡ್ಸ್, ಇದು ಇಷ್ಟು ದಿನ ವಿಡಿಯೋ ಹಾಕೋಕ್ಕಾಗಿಲ್ಲ, ಕ್ಷಮಿಸ್ರಿ. ಸ್ವಲ್ಪ ಫೋನ್ ಕೆಟ್ಟಿತ್ತು ರೀ ಅದು, ಹಾಗಾಗಿ ವಿಡಿಯೋ ಮಾಡಿ ಇಟ್ಟಿದ್ದು ಇಟ್ಕೊಂಡಿದ್ದೆ, ಸ್ಟಾಕ್ ಇದ್ದು, ಬಟ್ ಹಾಕೋಕ್ಕಾಗಿದ್ದಿಲ್ಲ ನನಗೆ. ಇದು ಇದು ಬಂದುಬಿಟ್ಟು ಸಂಡೇದು ನೋಡಿರಿ, ಲಾಸ್ಟ್ ಸಂಡೇದು. ಅವತ್ತು ಹುಣ್ಣಿಮೆ ಇತ್ತು ನೋಡಿರಿ, kadligar ಹುಣ್ಣಿಮೆ ಅಂತ ಅಂತಾರೆ ರೀ, ಮತ್ತು ಈ ಕಡೆ guru ಪೂರ್ಣಿಮೆನೂ ಅಂತಾರೆ ರೀ ಅದಕ್ಕೆ. ಅವತ್ತು ಬೆಳಗ್ಗೆನ ವ್ಲಾಗ್ ಮಾಡಿದ್ದೆ ನಾನು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಮನೆಯೆಲ್ಲ ಕಸ ಗುಡಿಸಿ, ನೆಲ ಗಿಲ ಒರೆಸಿ, ರಂಗೋಲಿ ಎಲ್ಲ ಬಿಟ್ಟು, ಹುಣ್ಣಿಮೆ ಇತ್ತಲ್ಲ ರೀ ಅವತ್ತು, ಮತ್ತು ಬೇಳೆಗೆಲ್ಲ ಹಾಕೋದಿತ್ತಲ್ಲ, ಹಾಗಾಗಿ ಅವತ್ತಿನ ಅಡುಗೆ ನೋಡಿರಿ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ, ಹೋಳಿಗೆ, ಚಪಾತಿ, ರೈಸು, ಕಟ್ಟಿನ ಸಾರು ಅಷ್ಟೆಲ್ಲ ಮಾಡಿಬಿಟ್ಟು ಇಷ್ಟು ಬಟ್ಟೆ ಎಲ್ಲ ಇದ್ದು ರೀ, ಅಷ್ಟು ತೊಳೆದ್ಬಿಟ್ಟು ನೋಡಿರಿ ಮಳೆ ಹತ್ಕೊಂಡ್ಬಿಟ್ಟೈತೆ ನೋಡಿರಿ, ಒಟ್ಟು ಬಿಡವಲ್ತು, ಎಷ್ಟು ಬಟ್ಟೆ ಒಣಗವಲ್ಲು ರೀ ಒಟ್ಟು. ಹಿಂಗಾಗಿ ಬೇಜಾರಾಗ್ಬಿಟ್ಟಿತ್ತು. ಇದು ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಹನ್ನೆರಡು ಗಂಟೆ ಸುಮಾರಿಗೆ ಟೀ ಎಲ್ಲ ಕುಡಿದು ಸ್ವಲ್ಪ ಇನ್ನೂ ಸ್ವಲ್ಪ ಚಪಾತಿ ಇತ್ತು ರೀ, ಚಪಾತಿ ಮಾಡಿ ಹೋಳಿಗೆ ಎಲ್ಲ ನಮ್ಮ ಅತ್ತೆ ಮಾಡಿದ್ರು. ಹೋಳಿಗೆ ಹಿಟ್ಟು ಆಮೇಲೆ ಹೂರಣ ಇಟ್ಟಿದ್ವಿ ರೀ ಫ್ರಿಜ್ ಒಳಗೆ. ಅಷ್ಟು ವಿಡಿಯೋ ಮಾಡೋಕ್ಕಾಗಿಲ್ಲ ರೀ ಅವತ್ತು. ಸಂಡೇ ಅದು ಐತೆ ಅಂತಂದ್ರೆ ಖಾಲಿ ಇರಂಗಿಲ್ಲ ರೀ ಕೈ, ಜಾಸ್ತಿ ಕೆಲಸ ಆಗ್ಬಿಡ್ತಾವೆ ರೀ ಸಂಡೇ. ಹಾಗಾಗಿ ಫೋನ್ ಹಿಡ್ಕೊಂಡು ನಿಂತ್ರೆ ಮತ್ತೆ ಕೆಲಸ ಆಗಂಗಿಲ್ಲ ಅಂಥೇಳಿ ಸ್ವಲ್ಪ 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 ಮಾಡೀನಿ ವಿಡಿಯೋ. ಸ್ವಲ್ಪ ಚ ಚಳಿ ಇತ್ತು, ಟೀ ಕುಡಿದು ಮುಂದಿನ ಕೆಲಸ ಮಾಡಿದ್ರಾತಂಥೇಳಿ ಇದಿಷ್ಟು ಹಿಟ್ಟು ಇಟ್ಟಿದ್ದೆ ರೀ ಮಾಡೋಕೆ. ಅವ್ರು ಬಂದು ಮಾಡಿದರು ನಮ್ಮ ಅತ್ತೆಯವರು. ಹೋಳಿಗೆ ಎಲ್ಲ ಮಾಡಿ ನೆಕ್ಸ್ಟ್ ನಮ್ಮ ಸೈಡ್ ಇವತ್ತಿನ ದಿನ ಅಂದ್ರೆ kadligar ಹುಣ್ಣಿಮೆ ದಿನ ಹೊಳೆ ಪೂಜೆ ಮಾಡ್ತಾರೆ ನಮ್ಮ ಊರೊಳಗೆ. ಅದು ಸ್ಪೆಷಲ್, ನಮ್ಮ ಊರಿನ ಸ್ಪೆಷಲ್ ಅದು. ಹೊಳೆ ತುಂಬಿ ಬಂದಿರುತ್ತಲ್ರಿ ಈಗ ಮಳೆಗಾಲದಾಗ, ಹಾಗಾಗಿ ಹೊಳೆ ಹೊಳೆಗಂಗವ್ವನ ಪೂಜೆ ಅಂತ ಅಂತಾರೆ ರೀ ಅದಕ್ಕೆ. ಅದೊಂದು ಸ್ವಲ್ಪ ವಿಡಿಯೋ ಐತಿ, ಸ್ವಲ್ಪ ಸ್ವಲ್ಪ ಐತಿ ಅದು, ಮಿಸ್ಟೇಕ್ ಮಾಡ್ಕೋಬೇಡ್ರಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ತೋರಿಸಿಲ್ಲ ಅಂಥೇಳಿ ನೋಡಿ ಎಂಜಾಯ್ ಮಾಡಿರಿ ಅದನ್ನಷ್ಟು. ಭಾಳ ಚಂದ ಬಂದೈತ್ರಿ ಹೊಳೆ ನೋಡಾಕ, ಎರಡು ಕಣ್ಣು ಸಾಲಂಗಿಲ್ಲ. ಹೋದ ವರ್ಷ ಮಳೆ ಇದ್ದಿದ್ದಿಲ್ಲಲ್ರಿ, ನೀರೇ ಇದ್ದಿದ್ದಿಲ್ಲ ಹೊಳೆ ಒಳಗೆ. ಬಟ್ ಈ ಸಲ ಮಳೆ ಚೆನ್ನಾಗಿ ಆಗಾಕತ್ತೈತಿ ಎಲ್ಲ ಕಡೆನೂ, ಸ್ವಲ್ಪ ಜಾಸ್ತಿನೇ ಆಗಾಕತ್ತೈತೆ ಅಂದರೂ ಅಡ್ಡಿ ಇಲ್ಲ. ಅವಾಂತರಗಳು ಜಾಸ್ತಿ ಆಗಾಕತ್ತಾವ ಮಳೆಯಿಂದ, ಅಸ್ತವ್ಯಸ್ತ ಆಗಾಕತ್ತೈತಿ ಎಲ್ಲ ಕಡೆ, ಪ್ರವಾಹ ಬರೋದು, ಗುಡ್ಡ ಕುಸಿಯೋದು ಆಗಾಕತ್ತೈತಿ. ಮತ್ತು ಮತ್ತು ಆರೋಗ್ಯನೂ ಕೆಡಾಕತ್ತೈತಿ ರೀ. ಮಕ್ಕಳನ್ನ ಭಾಳ ಹುಷಾರಾಗಿ ನೋಡ್ಕೋಬೇಕು ಈಗ. ವೈರಲ್ ಫೀವರು, ಆಮೇಲೆ ಹೆಚ್ಚು ಆರೋಗ್ಯ ಕೆಡೋದು, ನೆಗಡಿ, ಕೆಮ್ಮು ಭಾಳ ಐತ್ರಿ ಈಗ. ಡೆಂಗೂನು ಐತ್ರಿ ಎಲ್ಲ ಕಡೆ. ನೋಡಿರಿ ಹೊಳೆ ಪೂಜೆ ಮಾಡಿ ಮಾಡಕ್ಕೆ ಹೋಗಿದ್ರು, ನಾವು ಹೋಗಿಲ್ಲ ರೀ, ನಮ್ಮ ಫ್ರೆಂಡ್ಸ್ ಹೋಗಿದ್ರು. ನಮ್ಮ ಫ್ರೆಂಡ್ ಒಬ್ರು ಅವ್ರಿಗೆ ಹೇಳಿದ್ದೆ ವಿಡಿಯೋ ಮಾಡ್ಕೊಂಡು ಬಾ ಅಂಥೇಳಿ, ಅವ್ರು ಮಾಡಿ ನನಗೆ ಕೊಟ್ಟಿದ್ದರು, ಅದನ್ನೇ ನಾನು ಆ್ಯಡ್ ಮಾಡೀನಿ ವಿಡಿಯೋದಾಗ. ಇದು ನೋಡಿರಿ ರೂಮೆಲ್ಲ ಕ್ಲೀನ್ ಇಟ್ಟು ಬಂದಿರ್ತೀನಿ ನಾ ಇಷ್ಟು. ಮತ್ತೊಂದು ಅರ್ಧ ಗಂಟೆ ಒಳಗೆ ಅಸ್ತವ್ಯಸ್ತ ಆಗಿಬಿಟ್ಟಿರ್ತೈತೆ ರೀ ಎಲ್ಲ ನೀಟಂಗೆ. ಡೈಲಿ ಇದೇ ಮಾಡೋದೇ ಮಾಡೋದೇ ಬರೀ ನಾ ಕ್ಲೀನ್ ಮಾಡೋದು, ನನ್ನ ಮಕ್ಕಳು ಅಸ್ತವ್ಯಸ್ತ ಮಾಡೋದು. ಇಷ್ಟು ನೀಟ್ ಇರ್ ಇಟ್ಟಿರ್ತೀನಿ, ಆಯ್ತು ಮುಗೀತದ. ಒಂದು ಅರ್ಧ ಗಂಟೆನ ನೀಟ್ ಇರ್ತೈತೆ ರೀ ಅದಷ್ಟೇ. ಬಟ್ ಸ್ಟಡಿ ಟೇಬಲ್ ಅಲ್ಲೇ ಇಟ್ಟು ಹೋಗಿದ್ಲು ನನ್ನ ಮಗಳು. ನನ್ನ ಮಗ ನೆಕ್ಸ್ಟ್ ಅದ್ರಾಗ ಹೋಮ್ವರ್ಕ್ ಬರೆಯವಿದ್ದ.
ಎಲ್ಲ ಆಯ್ತು ರೀ, ಚಪಾತಿ ಎಲ್ಲ ಮಾಡಿದ್ದಾಯ್ತಾ. ನೆಕ್ಸ್ಟ್ ಹೋಳಿಗೆನೂ ರೆಡಿಯಾಗಿದ್ದು ಅಷ್ಟೊತ್ತಿಗೆ ಮಧ್ಯಾಹ್ನ ಊಟ ಮಾಡೋದೊಂದೇ ಇತ್ತು. ಸ್ವಲ್ಪ ಸಂಡಿಗೆ ಕರೆದ್ರೆ ಆಯ್ತು ಅಂಥೇಳಿ, ಸ್ವೀಟ್ ಇದ್ದಾಗ ಒಂದು ಸ್ವಲ್ಪ ಸಂಡಿಗೆ ಹಪ್ಪಳ ಇದ್ರೆ ಬಾಯೊಳಗೇನೋ ಟೇಸ್ಟ್ ಕೊಡ್ತೈತೆ ಅಂಥೇಳಿ. ಈಗೆಲ್ಲ ಏನು ಬಿಡ್ರಿ, ಮಕ್ಳಿಗೆ ಈಸಿಯಾಗಿ ಸಿಕ್ಬಿಡ್ತಾವೆ ಸ್ನ್ಯಾಕ್ಸ್. ಅಂಗಡಿಗೆ ಹೋದ್ರೆ ಸಾಕು, ಕುರ್ಕುರೆ, ಚಿಪ್ಸ ಏನೇನೋ ಇರ್ತಾವೆ, ಪಂಜಾಬಿ ತಡ್ಕ ಅದು ಇದು ಅಂಥೇಳಿ. ಬಟ್ ನಮ್ಮ ಟೈಮ್ನಾಗೆಲ್ಲ ಸಂಡ್ಗಿನ ನಮಗೆ ಗ್ರೇಟ್. ಅಮಾಸಿಗೊಮ್ಮೆ, ಹುಣ್ಣಿಮೆಗೊಮ್ಮೆ, ಹದಿನೈದು ದಿನಕ್ಕೊಮ್ಮೆ ಸಂಡ್ಗೆ ಕರೆದು ಕೊಡ್ತಾರಂದ್ರೆ ಎಷ್ಟು ಖುಷಿ ಇರ್ತಿತ್ತು ನಮಗೆ. ಈಗ ಈಗ ಹುಡುಗರಿಗೆಲ್ಲ ಆರಾಮಾಗಿ ಈಸಿಯಾಗಿ ಸಿಕ್ಬಿಡ್ತಾವ್ರಿ ಎಲ್ಲ ಸ್ನ್ಯಾಕ್ಸ್, ಊಟ, ತಿಂಡಿ. ಬಟ್ ನಮಗೊಂದು ಪಾರ್ಲೆಜಿ ಬಿಸ್ಕಿಟ್ನು ಅವಾಗ ಅದೇ ಗ್ರೇಟ್, ಪಾರ್ಲೆಜಿ ಬಿಸ್ಕಿಟ್. ನೋಡಿ ಸಂಡ್ಗೆ ಎಲ್ಲ ಕರ್ದು. ಆದರೂ ಎಷ್ಟು ನಾವು ಈಗ ಹೊಸ ಥರ ಸ್ನ್ಯಾಕ್ಸ್ ಬಂದರೂ ನಮ್ದು ಹಳೇದು ಮನೆಯೊಳಗೆ ಮಾಡಿದ್ದ ಸಂಡ್ಗೆ ರುಚಿನ ಬೇರೆ ನೋಡಿರಿ. ಏನಂತೀರಿ ಹೇಳ್ರಿ ಕಮೆಂಟ್ ಮಾಡಿದಕ್ಕೆ. ಅಕ್ಕಿ ಸಂಡ್ಗೆ, ಚಿಪ್ಸ ಮಾಡಿರ್ತಾರೆ ನೋಡಿರಿ. ಬ್ಯಾಸ್ಗೆ ಬಂತಂದ್ರೆ ಸಾಕು, ಎಲ್ಲರ ಮನ್ಯಾಗೂ ಅದು ಸಂಡ್ಗೆ ಮಾಡೋದೊಂದು ದೊಡ್ಡ ಸಡಗರನ. ಸಂಡ್ಗೆ ಆಮೇಲೆ ಶಾವ್ಗೆ, ಅವಾಗೆಲ್ಲ ಶಾವ್ಗೆ ಹೊಸದು ಮಾಡ್ತಿದ್ರಿ. ಈಗೆಲ್ಲ ಸೀದಾ ಹೋಗಿ ತಂದರ ಬಿಡ್ತೀವಿ, ಇಲ್ಲ ಅಂತಂದ್ರೆ ಹಿಟ್ಟು ಒಯ್ದು ಮಾಡಿಸ್ಕೊಂಡರ ಬರ್ತೀವಿ. ಈಸಿಯಾಗಿ ಸಿಕ್ಬಿಡ್ತೈತೆ ರೀ. ಅವಾಗೆಲ್ಲ ನಮ್ಮ ಮಮ್ಮಿಗಳೆಲ್ಲ ಹಿಂದೆ ಹೊಸದು ಮಾಡ್ತಿದ್ರಿ. ಅವು ಶಾವ್ಗೆ ಮಣಿ ಅಂತ ಇರ್ತಿದ್ದು, ಅದ್ರ ಮೇಲೆ ಕುಂತು ಹೊಸೆಯವರು, ಕೆಳಗೆ ಒಬ್ರು ಹಿಡಿಯೋರು. ಇದು ನೋಡಿರಿ ಹೊಳೆ ಪೂಜೆ ಎಷ್ಟು ಚೆನ್ನಾಗಿ ಮಾಡ್ತಾರಂತಂದ್ರೆ, ಗಂಗಾ ಮಾತೆ ಹೀಗೆ ನಮ್ಮ ಮೇಲೆ ಯಾವಾಗಲೂ ಕರುಣೆ ಇರಲಿ ನಿಮ್ದು ಅಂಥೇಳಿ. ಹೊಳೆ ಭಾಳ ಚಂದ ಬಂದೈತ್ರಿ, ನಮ್ಗೆ ಹೋಗೋಕ್ಕಾಗಿಲ್ಲ, ಹೋಗ್ಬೇಕಾಗ್ಯದ ಒಂದಿನ ನೋಡಾಕಂಥೇಳಿ. ಮಳೆ ಒಂದು ಹತ್ಕೊಂಡ್ಬಿಡ್ತಲ್ರಿ, ಹೊರಗೆ ಎಲ್ಲಿ ಹೋಗೋಕೆ ಆಗಂಗಿಲ್ಲ. ನೆಕ್ಸ್ಟ್ ನನ್ನ ಮಗನಿಗೆ ಹೋಮ್ವರ್ಕ್ ಬರಕ್ಕೆ ಬರ್ಸಕ್ಕೆ ಕುಂತಿದ್ದೆ. ಒಟ್ಟು ಬರಂಗೇ ಇಲ್ರಿ ಹೋಮ್ವರ್ಕ್ ಜಲ್ದಿ ಜಲ್ದಿ, ನಾನಾಗಲೇ ಕೈ ಹಿಡಿದು ಬರ್ಸ್ಬೇಕು ಅಂತಾನೆ. ಮ್ಯಾಥ್ಸ್ ಒಂದು ಬರೀತಾನೆ, ಬಟ್ ಬೇರೆ ಸಬ್ಜೆಕ್ಟ್ ಬರಿ ಅಂತಂದ್ರೆ ಒಂಚೂರು ಕಿರಿಕ. ಮ್ಯಾಥ್ಸ್ ಅವ್ನ ಫೇವ್ರೇಟ್ ಸಬ್ ಸಬ್ಜೆಕ್ಟ್ ರೀ, ಹೇಳಿಸ್ಕೊಳಂಗಿಲ್ಲ. ಸ್ಕೂಲಿಂದ ಬಂದ ತಕ್ಷಣ ಆಯ್ತು ಅದನ್ನ ತಕೊಂಡು ಕುಂತ್ಬಿಡ್ತಾನೆ ಮ್ಯಾಥ್ಸ್ ಬುಕ್ಕ. ಇದು ಸ್ಯಾಟರ್ಡೇದು ಹೋಮ್ವರ್ಕ್ ಇತ್ತು, ಸಂಡೇ ಮಾಡಕ್ಕಂತ ಕುಂತಿದ್ದ. ಟ್ವೆಂಟಿ ಫೋರ್ ಕೊಟ್ಟಾರ ಮೇಡಮ್ ಅಂಥೇಳಿ ಅದು ವಿಡಿಯೋ.